ಬಾಲ ಎಲುಬು ಮುರಿತ ಆಸ್ಪತ್ರೆಯಲ್ಲಿ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ತುಂಬಾ ವಿಡಿಯೋಗಳು ಮೂಳೆ ಮೂಟೆ ನೋವಿನ ಬಗ್ಗೆ ಇವೆ. ಮೂಳೆ ಮೂಟೆ ನೋವು ಎಂದರೆ ಏನು? ಹಿರಿಯರಿಗೆ ಮಾತ್ರ ಮೂಳೆ ಮೂಟೆ ನೋವು ಒಂದು ದೊಡ್ಡ ತೊಂದರೆ ಎಂದು ಹೇಳಬಹುದು. ಏಕೆಂದರೆ ಮೂಳೆ ಮೂಟೆ ನೋವು ಬರುವ ಮೊದಲು ಅವರು ಹೇಗಿದ್ದರು ಮತ್ತು ನೋವು ಬಂದ ನಂತರ ಅವರ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಕೇಳಿದರೆ ಸಂಪೂರ್ಣವಾಗಿ ಪರಿಹಾರವಾಗುವುದಿಲ್ಲ. ಏಕೆಂದರೆ ಮೂಳೆ ಮೂಟೆ ನೋವು ಬರುವುದಕ್ಕೆ ಮುಂಚೆ ಹಿರಿಯರಿಗೆ ಮೂಳೆ ಮೂಟೆ ಕುರುಚಲು ಆಗುತ್ತದೆ. ಆದ್ದರಿಂದ ಈ ಮೂಳೆ ಮೂಟೆ ಕುರುಚಲುಗಳಿಗೆ ಒಂದು ಖಚಿತ ಪರಿಹಾರವಿಲ್ಲ. ಆರಂಭಿಕ ಹಂತದಲ್ಲಿ ಪಿಆರ್ಪಿ ವೈದ್ಯಕೀಯ ವಿಧಾನಗಳು ಮತ್ತು ಫಿಸಿಯೋಥೆರಪಿ ವಿಧಾನಗಳು ಒಂದು ಕಡೆ ಇರುತ್ತವೆ. ಮೂಳೆ ಮೂಟೆ ಕುರುಚಲು ಎಂಬುದು ಇಂಗ್ರೋಸ್ ಆಗುತ್ತದೆ. ಇದನ್ನು ಮಾಡುವುದರಿಂದ ಅದು ತಾತ್ಕಾಲಿಕವಾಗಿ ಸರಿಯಾಗುತ್ತದೆ. ಆದರೆ ಆ ಮೂಟೆ ಕುರುಚಲು ನಡೆಯುತ್ತಲೇ ಇರುತ್ತದೆ. ಮೂಟೆ ಮಾಡುವುದು ನಡೆಯುತ್ತಲೇ ಇರುತ್ತದೆ. ವಯಸ್ಸಾದಂತೆ ಆ ಕುರುಚಲು ತಪ್ಪಿಸಿಕೊಳ್ಳಲಾಗದಂತಹದ್ದಾಗಿದೆ. ಇದರಲ್ಲಿ ಏನು ವ್ಯತ್ಯಾಸ? ಕೆಲವರು ಬಹಳ ಸಣ್ಣಗಾಗಿದ್ದು ಫಿಟ್ ಆಗಿರುವುದು ಉತ್ತಮ, ಒಳ್ಳೆಯ ಫಿಸಿಕ್ಸ್ ಫಿಟ್ ಆಗುತ್ತದೆ. ಒಳ್ಳೆಯ ಕೆಲಸ ಮಾಡಿದ್ದೇವೆ. ಆ ಕಾಟೇಜ್ ಒಳ್ಳೆಯದಾಗಿ ಇಟ್ಟುಕೊಳ್ಳಲು ಕಾರಣದಿಂದ ಅವರು ಎಪ್ಪತ್ತು ವರ್ಷದಲ್ಲಿಯೂ ಮೂಳೆ ಮೂಟೆ ಕುರುಚಲು ಇಲ್ಲದಾಗಿರುತ್ತಾರೆ ಮತ್ತು ಅವರು ಬೇರೆ ಯಾವುದೋ ಲೈಟ್ ಒಂದು ರೀತಿಯಲ್ಲಿ ಬರುತ್ತಾರೆ. ವಯಸ್ಸಿನಲ್ಲಿ ಮೂಳೆ ಮೂಟೆ ಒಳ್ಳೆಯದಾಗಿರುತ್ತದೆ. ಬಂಗಾಳ ಲೈಟ್ ಜೀವು ಕಿತ್ತು ಮಾಡುವಾಗ ಅದು ಲೈ ಮಾಡಿದಾಗ ನೋಡಿದರೆ ಕಾಡಿನಲ್ಲಿ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಇರುವವರ ಮೂಟೆ ಎಂಬತ್ತು ವರ್ಷಕ್ಕೆ ನೋಡಿದರೆ ನೀನು ದೊಡ್ಡ ಕೆಲವು ದಿನಗಳಲ್ಲಿ ಆಶ್ಚರ್ಯಪಡುವುದುಂಟು. ಹೀಗಾಗಿ ಈ ಮೂಳೆ ಮೂಟೆ ಕುರುಚಲು ಎಂಬುದು ಹಿರಿಯರಿಗೆ ಒಂದು ದೊಡ್ಡ ಬೆದರಿಕೆಯಾಗಿದೆ ಎಂದು ತೋರಿಸುತ್ತವೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ನಾವು ತಲುಪಲು ಸಾಧ್ಯವಿಲ್ಲ ಎಂದು ಶಾಶ್ವತ ಪರಿಹಾರವೆಂದು ನೋಡಿದರೆ ರೋಗಿ ಬರುವಾಗ ಹೀಗೆ ಮೂಳೆ ಮೂಟೆ ನೋವು ಎಂದು ಹೇಳುತ್ತಾರೆ. ಒಂದು ಎಕ್ಸ್ರೇ ತೆಗೆದು ನೋಡಿದರೆ ಮೂಳೆ ಮೂಟೆ ತೆರೆದು ಬರುತ್ತದೆ, ಆರಂಭಿಕ ಹಂತದಲ್ಲಿದೆ. ಇದು ಬದಲಾಗಿ ಇಂಜೆಕ್ಷನ್ ಹಾಕಿಸಿಕೊಳ್ಳಿ ಹಾಗೆ ಹೇಳಿದಾಗ ಹಾಗೆ ಹಾಕಿಸಿಕೊಂಡಿದ್ದಾರೆ. ಅವರು ಒಂದು ಮಟ್ಟಿಗೆ ಚೆನ್ನಾಗಿದ್ದಾರೆ. ಆದರೆ ಒಂದು ವರ್ಷಗಳ ನಂತರ ಅವರಿಗೆ ಕುರುಚಲು ಹೆಚ್ಚಾಗುತ್ತದೆ. ಈಗ ನಾನು ಬಂದು ಒಂದು ಮಾತುಕತೆ ನೋಡಿದೆ. ಕಳೆದ ವರ್ಷ ತೆಗೆದುಕೊಳ್ಳುವಾಗ ನೋಡಿದರೆ ಆ ಮೂಳೆ ಮೂಟೆ ನೋವು ಬಂದು ನೋಡಿದರೆ ಮೂಳೆ ಮೂಟೆ ನೋವು ಇತ್ತು ತೆಗೆದುಕೊಂಡಿದ್ದಾರೆ. ಕುರುಚಲು ಬಂದು ಹಂತದಲ್ಲಿದೆ. ಈಗ ನೋಡಿದಾಗ ಹಂತದಲ್ಲಿದೆ. ಹಾಗಾಗಿ ವಯಸ್ಸಾದಂತೆ ವರ್ಷಗಳು ಕಳೆಯುತ್ತಾ ಮೂಳೆ ಮೂಟೆ ಕುರುಚಲು ದ್ವಿಗುಣವಾಗುತ್ತದೆ ಅಥವಾ ಮೂರು ಭಾಗವಾಗಿ ಬದಲಾಗುತ್ತದೆ. ಮೂರು ಹಂತಗಳಿವೆ. ಸ್ಟೇಜ್ ಒಂದರಿಂದ ಮೂರಕ್ಕೆ ಬದಲಾಗುತ್ತದೆ. ಹೌದು. ಈಗ ಇದಕ್ಕೆ ಶಾಶ್ವತ ಪರಿಹಾರ ಏನೆಂದರೆ ಒಂದು ಹಂತದಿಂದ ಎರಡಕ್ಕೆ ಬದಲಾಗುವಾಗ, ಮೂರು ಹಂತಕ್ಕೆ ಬದಲಾಗುವಾಗ ಅದಕ್ಕೆ ಮೂಳೆ ಮೂಟೆ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾತ್ರ ಪರಿಹಾರ. ಇದಕ್ಕೆ ಪರಿಹಾರವಿದೆ. ಏಕೆ ಮೂಳೆ ಮೂಟೆ ಬದಲಾವಣೆ ಪರಿಹಾರವಿದೆ? ಪರಿಹಾರ ಎಂದರೆ ಏನು ಎಂದರೆ ಅದು ಸಮಸ್ಯೆಯನ್ನು ಪರಿಹರಿಸುತ್ತದೆ. ಅದಕ್ಕೆ ಶಾಶ್ವತ ಪರಿಹಾರವಾಗಿರುತ್ತದೆ. ಅದನ್ನು ಮಾಡಿದರೆ ಮೂವತ್ತು ವರ್ಷಗಳವರೆಗೆ ಯಾವುದೇ ಸಮಸ್ಯೆ ಇಲ್ಲ. ಡಾಕ್ಟರ್ ಶಸ್ತ್ರಚಿಕಿತ್ಸೆ ಮಾಡುವುದಕ್ಕೆ ಹೆದರುತ್ತಿದ್ದರು. ಅವರು ಮಾಡದಿದ್ದರೆ ಈಗ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳುವುದನ್ನು ಕೇಳುತ್ತೇವೆ. ಆಪರೇಷನ್ ಬೇಡ ಡಾಕ್ಟರ್, ನಾನು ಇಂಜೆಕ್ಷನ್ ಹಾಕಿಸಿಕೊಂಡೆ. ಇಂಜೆಕ್ಷನ್ ಹಾಕಿ ಹೇಳಿ ರೋಗಿಗಳನ್ನು ನೋಡುತ್ತಿದ್ದೇವೆ.
ನಮ್ಮ ಬಳಿ ಬರುವ ರೋಗಿಗಳಿಗೆ ತಪ್ಪು ಹೇಳಲು ಸಾಧ್ಯವಿಲ್ಲ. ನಾವು ಅವರಿಗೆ ಪರಿಹಾರ ನೀಡಲು ಅವರ ತಾಯ್ನುಡಿಯಲ್ಲಿಯೇ ಅವರ ಅಭಿಪ್ರಾಯಗಳಿಗೆ ಮಹತ್ವ ನೀಡುತ್ತೇವೆ. ಈ ವಿಡಿಯೋದಲ್ಲಿ ನೀವು ನೋಡಿದರೆ ಮೂಳೆ ಮೂಟೆ ಕುರುಚಲುಗಳಿಗೆ ಸಂಪೂರ್ಣ ಪರಿಹಾರವೇನು, ಆ ಪರಿಹಾರವನ್ನು ಸಂಪೂರ್ಣವಾಗಿ ನೀವು ಒಂದು ನೂರಕ್ಕೆ ಒಂದು ನೂರು ಪರ್ಸೆಂಟ್ ಹೇಗೆ ಪಡೆಯಬಹುದು ಎಂಬುದರ ಬಗ್ಗೆ ವಿವರವಾದ ವಿಡಿಯೋ ಇದಾಗಿದೆ. ನಾವು ತೋರಿಸಲು ಹೋಗುತ್ತಿದ್ದೇವೆ. ಈಗ ಮೂಳೆ ಮೂಟೆ ಕುರುಚಲುಗಳನ್ನು ನೋಡಿದರೆ ನಾನು ಹೇಳಿದ್ದೇನೆ, ಸ್ಟೇಜ್ ಒಂದು, ಸ್ಟೇಜ್ ಎರಡು, ಸ್ಟೇಜ್ ಮೂರು, ಸ್ಟೇಜ್ ನಾಲ್ಕು. ಸ್ಟೇಜ್ ಒಂದು ಎಕ್ಸ್ರೇ ತೆಗೆಸಿದಾಗ ಮೂಳೆ ಮೂಟೆ ಚೆನ್ನಾಗಿರುತ್ತದೆ. ಲೈಟ್ ಆಗಿ ಒಂದು ನಿರ್ಧಾರವಾದ ಕಂಡುಹಿಡಿಯುತ್ತಾರೆ. ವೈದ್ಯರು ಶಿಫಾರಸು ಮಾಡಿ ವೈದ್ಯಕೀಯ ಪರೀಕ್ಷೆ ಮಾಡಿ ಎಕ್ಸ್ರೇ ತೆಗೆದು ನೋಡಿದಾಗ ನೀವು ಈಗ ಆಕ್ಸಿಸ್ ಚೆನ್ನಾಗಿದ್ದು ಎಂ ಆರ್ ಐನಲ್ಲಿ ಕಾರ್ಟಿಲೇಜ್ ಡ್ಯಾಮೇಜ್ ಇದ್ದರೆ ಅದು ಸ್ಟೇಜ್ ಒಂದು ಅಥವಾ ಸ್ಟೇಜ್ ಎರಡು ಎಂದು ಹೇಳುತ್ತಾರೆ. ಅಲೈನ್ಮೆಂಟ್ ಸ್ವಲ್ಪ ಬೆಳೆದ ಆ ಮೂಳೆ ಮೂಟೆಯೊಳಗೆ ಇರುತ್ತದೆ. ಆ ಕಾಲದಲ್ಲಿ ಮಿಡಲ್ ಕಾಂಡಲ್ ಒಳಗೆ ಇರುತ್ತದೆ, ಮೀಡಿಯಲ್ ಜೋಳ ಒಳಗೆ ಇರುತ್ತದೆ ಎಂದರೆ ಅದು ಸ್ಟೇಜ್ ಎರಡು. ಆ ಜೋಳ ತಳ್ಳಿ ಹೋಗಿದೆ ಮತ್ತು ಬೆಳೆದಿದೆ ಎಂದು ಅರ್ಥ. ಮೂಳೆ ಮೂಟೆ ವಂಗಿ ಎಜುಂಬುರ್ ಬಂದು ಮೇಲಿನ ತೊಡೆ ಎಲುಬು ಮತ್ತು ಕಾಲುಗಳು ಸರಿದಿವೆ. ಇದನ್ನು ಟ್ರಾನ್ಸ್ಲೇಷನ್ ಎಂದು ಕರೆಯುತ್ತೇವೆ. ಹೀಗೆ ಇದ್ದರೆ ಅದು ಸ್ಟೇಜ್ ಫೋರ್. ಆದ್ದರಿಂದ ಮೊದಲ ಹಂತದಲ್ಲಿ ಆಕ್ಸಿಸ್ ಸರಿಯಾಗಿರುವಾಗ ವೈದ್ಯಕೀಯದಲ್ಲಿ ಚೆನ್ನಾಗಿ ಕೆಲಸ ಮಾಡುವ ಇಂದು ಮಾಡುತ್ತಿದ್ದೀರಿ, ಚಿಕಿತ್ಸೆ ಮಾಡಿದರು ಈಗಿರುವ ಸಮಸ್ಯೆಯನ್ನು ಪರಿಹರಿಸುತ್ತೇವೆ. ಇನ್ನು ಎರಡು ವರ್ಷಗಳ ನಂತರ ನೋಡಿದಾಗ ನೀವು ಸ್ಟೇಜ್ ಟು ಇರುತ್ತೀರಿ. ಅಪ್ಪ ಈ ಬಾರಿ ಕೆಲಸ ಮಾಡುತ್ತದೆ. ಆದರೆ ಆ ಸಮಯದಲ್ಲಿ ನಾನು ಖಂಡಿತವಾಗಿಯೂ ಇರೋದಿಲ್ಲ. ಆಗಿದ್ದ ಪರಿಸ್ಥಿತಿ ಬೇರೆ, ಈಗಿರುವ ಪರಿಸ್ಥಿತಿ ಬೇರೆ. ಇದಕ್ಕೆ ಪರಿಹಾರ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ. ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಬದಲಾಗಿ ಭಯಪಡಬಹುದಾದ ಶಸ್ತ್ರಚಿಕಿತ್ಸೆ ಯಾವುದೂ ಇಲ್ಲ. ಅದೇ ರೀತಿ ಅದಕ್ಕೆ ಸಮಾನವಾದ ಯಶಸ್ಸು ಹೊಂದಿದ ಶಸ್ತ್ರಚಿಕಿತ್ಸೆಯೂ ಇಲ್ಲ. ಆದ್ದರಿಂದ ಇದರಲ್ಲಿ ಪಾಸಿಟಿವ್ ಹೆಚ್ಚು, ನೆಗೆಟಿವ್ ಮಧ್ಯಮ. ಪಾಸಿಟಿವ್ ಎಂದರೆ ಇದು ವಿಶ್ವದಲ್ಲಿ ಇರುವ ಮೂಳೆ ಮೂಟೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ. ಇದು ವಿಶ್ವದಲ್ಲಿ ಹೆಚ್ಚು ಮಾಡಲಾಗುವ ಶಸ್ತ್ರಚಿಕಿತ್ಸೆ. ಹೆಚ್ಚಾಗಿ ಭಯಪಡಬಹುದಾದ ಶಸ್ತ್ರಚಿಕಿತ್ಸೆ ಎಂದು ಲೆಕ್ಕ ಹಾಕಿದಾಗ ಒಂದು ನೂರು ಜನರಲ್ಲಿ ತೊಂಬತ್ತು ಜನರು ಬೇರೆ ಮೂಳೆ ಮೂಟೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಗೆ ಹೋಗುತ್ತಾರೆ. ಅಪ್ಪ ಅದರಲ್ಲಿ ತೊಂಬತ್ತು ಜನರಲ್ಲಿ ನಲವತ್ತೈದು ಜನರು ಶಸ್ತ್ರಚಿಕಿತ್ಸೆ ಮಾಡಿಸುತ್ತಾರೆ. ನಲವತ್ತೈದು ಜನರು ಭಯಪಡುತ್ತಾರೆ. ಅಪ್ಪ ಹೆಚ್ಚು ಶಸ್ತ್ರಚಿಕಿತ್ಸೆ ಮಾಡಿಸದವರು ಸರಿಯಿಲ್ಲ. ಹೆಚ್ಚು ಶಸ್ತ್ರಚಿಕಿತ್ಸೆ ಮಾಡಿಸಿದ ನಲವತ್ತೈದು ಜನರು ಲಾಭ ಪಡೆದಿದ್ದಾರೆ ಮತ್ತು ಚೆನ್ನಾಗಿದ್ದಾರೆ. ಈ ನಲವತ್ತೈದು ಜನರು ಭಯಪಡುತ್ತಾರೆ. ಭಯಪಡುತ್ತಾ ಆ ಸಮಯವನ್ನು ತಡಮಾಡುತ್ತಾ ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತಕ್ಕೆ ಹೋಗುತ್ತಾರೆ. ಆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಸಂಕೀರ್ಣವಾಗುತ್ತದೆ ಮತ್ತು ಇದನ್ನು ಸಂಕೀರ್ಣ ಪ್ರೈಮರಿ ಎಂದು ಕರೆಯುತ್ತಾರೆ. ಸರಳವಾಗಿ ಮಾಡಿ ಸರಿಪಡಿಸಬಹುದಾದ ಸಮಸ್ಯೆಯನ್ನು ದೊಡ್ಡದಾಗಿ ಮಾಡಿ ಅದರಲ್ಲಿ ಹೆಚ್ಚು ಫಲಿತಾಂಶವನ್ನು ಕಡಿಮೆ ಮಾಡುತ್ತಿದ್ದಾರೆ. ಅಂದರೆ ಆ ಸಮಯವನ್ನು ವಿಳಂಬ ಮಾಡುವುದರಿಂದ ಅವರು ಮೂಳೆ ಮೂಟೆ ನೋವಿನಿಂದ ಮಾತ್ರ ತಪ್ಪಿಸಿಕೊಳ್ಳುತ್ತಾರೆ ಎಂದರೆ ಅದು ಸರಿ ಅಲ್ಲ. ಆದ್ದರಿಂದ ಏನಾಗುತ್ತಿದೆ ಎಂದರೆ ಮೂಳೆ ಮೂಟೆ ನೋವು ಇರುತ್ತದೆ, ಚಿಕಿತ್ಸೆ ಮಾಡಿಸದೆ ಶಸ್ತ್ರಚಿಕಿತ್ಸೆಗೆ ಭಯಪಟ್ಟು ಮಾಡಿದ್ದೀರಿ. ಆದ್ದರಿಂದ ನೀವು ಆ ನೋವನ್ನು ತಾಳುತ್ತೀರಿ, ನಡೆಯಲು ಸಾಧ್ಯವಿಲ್ಲ. ಅದರಿಂದ ದೇಹದ ಮಧ್ಯೆ ನೋವು ಇರುತ್ತದೆ. ಶರ್ಕರೆಯ ರೋಗವು ವಯಸ್ಸಾದವರಿಗೆ ಸಾಧ್ಯವಾದಷ್ಟು ಹೆಚ್ಚು ಜನರಿಗೆ ಶರ್ಕರೆಯ ರೋಗ ಮತ್ತು ರಕ್ತದ ಒತ್ತಡ ಅಂತಹ ಸಮಸ್ಯೆಗಳು ಇರುತ್ತವೆ. ಇದು ಎಲ್ಲವೂ ಬಂದು ನಡೆಯಲು ಸಾಧ್ಯವಿಲ್ಲ, ಹೆಚ್ಚಾಗುತ್ತಿದೆ. ಆದ್ದರಿಂದ ಆ ಸಮಯದಲ್ಲಿ ಮೂಳೆ ಮೂಟೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಿಸಿದ ನಲವತ್ತೈದು ಜನರನ್ನು ನೋಡಿದೀರಾ. ಇವರು ಎಲ್ಲರೂ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಉತ್ತಮವಾಗಿ ಫಿಟ್ ಆಗಿದ್ದಾರೆ. ನಲವತ್ತು ಶತಮಾನ ಜನರು ಭಯದಿಂದಲೇ ಇರುತ್ತಾರೆ. ಈ ಭಯವನ್ನು ತೊಡಗಿಸಲು ನಾವು ಎಷ್ಟು ವಿಡಿಯೋಗಳನ್ನು ಹಾಕಿದ್ದೇವೆ, ಎಷ್ಟು ತಂತ್ರಜ್ಞಾನ ಬದಲಾವಣೆಗಳು ಬರುತ್ತಿವೆ, ಎಲ್ಲವೂ ಇದ್ದರೂ ಭಯ ಇರುತ್ತದೆ. ಆದ್ದರಿಂದ ಈ ಭಯವನ್ನು ತೊಡಗಿಸಲು ಈ ವಿಡಿಯೋ. ಹೌದು, ಈ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ನಿಮಗೆ ಕನಿಷ್ಠ ಇಪ್ಪತ್ತು ವರ್ಷಗಳ ಕಾಲ ಉತ್ತಮವಾಗಿರುತ್ತದೆ. ಇಪ್ಪತ್ತು ವರ್ಷಗಳ ಕಾಲ ಮಾತ್ರೆ ತಿನ್ನಬೇಕಾಗಿಲ್ಲ. ನೀವು ಯೋಚಿಸುವಂತೆ ನೋವು ಮಾತ್ರೆ ತಿಂದ ನಂತರ ಡಾಕ್ಟರ್ ಯೋಚಿಸುತ್ತೀರಾ?
ಅವರಿಗೆ ಖಂಡಿತವಾಗಿಯೂ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದೀರಾ? ಹಾಗೆ ಹೆಚ್ಚು ತಿನ್ನಬೇಕಾಗಿಲ್ಲ, ನೋವಿಗಾಗಿ ಏನನ್ನೂ ತಿನ್ನಬೇಕಾಗಿಲ್ಲ. ಓಪನ್ ಮಾಡಿ ಒಂದು ಮಾದರಿಯಾಗಿ ನೋವು ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಒಂದು ತಿಂಗಳಲ್ಲಿ, ಒಂದು ವಾರದಲ್ಲಿಯೇ ಕಡಿಮೆಯಾಗುತ್ತದೆ. ಸಂಪೂರ್ಣವಾಗಿ ಕಡಿಮೆಯಾಗಲು ಒಂದು ತಿಂಗಳು ಆಗುತ್ತದೆ. ನೀವು ಚೆನ್ನಾಗಿ ನಾರ್ಮಲ್ ಆಗಿರುತ್ತೀರಿ, ಮಾತ್ರೆ ತಿನ್ನುವುದಿಲ್ಲ, ಚೆನ್ನಾಗಿ ನಡೆಯುತ್ತೀರಿ, ವಾಕಿಂಗ್ ಹೋಗುತ್ತೀರಿ, ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ, ದಣಿವು ಕಡಿಮೆಯಾಗುತ್ತದೆ, ಸಮಸ್ಯೆ ಕಡಿಮೆಯಾಗುತ್ತದೆ, ಎಲ್ಲವೂ ಸರಿಯಾಗುತ್ತದೆ. ಇದರಲ್ಲಿ ತೊಂಬತ್ತೈದು ಪರ್ಸೆಂಟ್ ಎಷ್ಟು ಯಶಸ್ಸು ಇರುತ್ತದೆ? ಡಾಕ್ಟರ್ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಯಶಸ್ಸು ಇದೆ. ಆದ್ದರಿಂದ ಉಳಿದ ಐದು ಪರ್ಸೆಂಟ್ ಯಶಸ್ಸು ವಿಜ್ಞಾನ ಅಧ್ಯಯನಗಳು ಏನು ಹೇಳುತ್ತವೆ ಅಂದರೆ, ಅದು ನಮ್ಮ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಈಗ ಕಾನ್ವೆನ್ಷನ್ ನಮ್ಮ ನಾರ್ಮಲ್ ಆಗಿ ಮಾಡುವ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಇರಲಿ. ಹಲವು ಸಂಧಿಗಳು ಇಪ್ಪತ್ತೈದು ವರ್ಷಗಳ ಕಾಲ ಚೆನ್ನಾಗಿ ಇರುತ್ತವೆ. ಆದರೂ ಕೆಲವರು ಹತ್ತು ಜನರಲ್ಲಿ ಎರಡು ಜನರಿಗೆ ಇಪ್ಪತ್ತು ಪರ್ಸೆಂಟ್ ವಿಜ್ಞಾನ ಸಂಶೋಧನೆಗಳು ಹೇಳುವಂತೆ ಇಪ್ಪತ್ತು ಪರ್ಸೆಂಟ್ ಸಮಸ್ಯೆ ಎದುರಿಸುತ್ತಾರೆ. ಅವರು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಿಸದಿದ್ದರೆ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಿಸಿದರಿಂದ ಅವರು ಚೆನ್ನಾಗಿ ನಡೆಯುತ್ತಿದ್ದಾರೆ. ಆದರೂ ಒಂದು ಸಣ್ಣ ತಕರಾರು ಹೇಳುತ್ತಾರೆ. ಏನಪ್ಪಾ ತಕರಾರು ಎಂದರೆ, ಡಾಕ್ಟರ್, ನಡೆಯುವಾಗ ನನಗೆಲ್ಲರೂ ನೋವಾಗುತ್ತಿದೆ, ನನ್ನ ಕಾಲು ಹಳೆಯ ಕಾಲಿನಂತೆ ಇಲ್ಲ ಎಂದು ಹೇಳುತ್ತಾರೆ. ಈ ಮಾದರಿಯ ಸಣ್ಣ ಸಣ್ಣ ಸಮಸ್ಯೆಗಳು ಇವೆ. ಆದರೆ ಅವಳಿಗೆ ಮೊದಲು ಇದನ್ನು ಲೆಕ್ಕ ಹಾಕಿ ನೋಡಿದರೆ ಮೊದಲಿಗೆ ಅವರು ನಡೆಯುತ್ತಿರಲಿಲ್ಲ, ಹಾಸಿಗೆಯಲ್ಲಿಯೇ ಇರುತ್ತಿದ್ದರು, ಕುಳಿತುಕೊಂಡಿರುತ್ತಿದ್ದರು. ಒಂದು ಎದ್ದು ನಡೆಯಲು ಅವರು ತಮ್ಮ ದೈನಂದಿನ ಕೆಲಸಗಳನ್ನು ಮಾಡಿ ಕಷ್ಟಪಟ್ಟು ಇರುತ್ತಿದ್ದರು. ಇವರು ಚೆನ್ನಾಗಿ ಸುಧಾರಿಸುತ್ತಿದ್ದಾರೆ, ಅವರ ಚೇತರಿಕೆ ಚೆನ್ನಾಗಿಯೇ ಇದೆ. ಆದರೂ ಅವರು ನಿರೀಕ್ಷಿಸಿದಂತೆ ಒಂದು ನೂರು ಪರ್ಸೆಂಟ್ ಇಲ್ಲ, ಇದು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಇದೆ. ಈ ಎರಡು ಸೌಲಭ್ಯಗಳು ಕಡಿಮೆ ಇದ್ದರೆ patient dissatisfaction after total knee replacement ಇಪ್ಪತ್ತು ಪರ್ಸೆಂಟ್ ಅದು ಶತಮಾನ ಜನರು ಬರುತ್ತಾರೆ. ಏಕೆ ಅಂದರೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಯಲ್ಲಿ ಈ ಇಪ್ಪತ್ತು ಶತಮಾನ ಜನರು ಲಾಭವನ್ನು ಸಂತೋಷದಿಂದ ಅನುಭವಿಸುತ್ತಿಲ್ಲ ಅಥವಾ ನನಗೆ ಅಷ್ಟು ಉತ್ತಮವಾಗಿಲ್ಲ ಎಂದು ಹೇಳುತ್ತಾರೆ. ಇದಕ್ಕೆ ಕಾರಣವನ್ನು ವಿಜ್ಞಾನ ಅಧ್ಯಯನಗಳು ಯೋಚಿಸಿದಾಗ ಇದಕ್ಕೆ ಬಂದ ತಂತ್ರಜ್ಞಾನ ಬದಲಾವಣೆಗಳು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಸಂಭವಿಸಿದ ಬದಲಾವಣೆಗಳು ಎರಡು ಪ್ರಮುಖ ಬದಲಾವಣೆಗಳಾಗಿವೆ. ಒಂದು ಬದಲಾವಣೆ ನ್ಯಾವಿಗೇಷನ್ ಮತ್ತು ಇನ್ನೊಂದು ಬದಲಾವಣೆ ರೋಬೋಟಿಕ್ಸ್. ನ್ಯಾವಿಗೇಷನ್ ಅಂದರೆ ನಾವು ಈಗ ಬಳಸುವ ಗೂಗಲ್ ಮ್ಯಾಪ್ ಬಳಸುವಂತೆ. ಈಗ ಒಂದು ಸ್ಥಳಕ್ಕೆ ಹೋಗಬೇಕಾದರೆ ಯಾರಾದರೂ ಹೋಗಿ ಅವರ ಅಡ್ರೆಸ್ ಕೇಳುತ್ತಾರೆ. ಹೀಗೆಂದು ಒಬ್ಬರು ಕೇಳಿ ಕೇಳಿ ಹೋಗಬೇಕು. ಆದ್ದರಿಂದ ನ್ಯಾವಿಗೇಷನ್ ಇರುವಾಗ ಗೂಗಲ್ ಮ್ಯಾಪ್ ಅನ್ನು ಹಾಕಿದರೆ ತಕ್ಷಣವೇ ಅದು ಬಂದು ಟೇಕ್ ರೈಟ್ ಎಂದು ಹೇಳುತ್ತದೆ. ಇದಕ್ಕಿಂತ ಹೆಚ್ಚಿನ ತಾಂತ್ರಿಕತೆ ವೈದ್ಯಕೀಯ ಕ್ಷೇತ್ರದಲ್ಲಿ ಸಂಭವಿಸುವುದಿಲ್ಲ. ಹಾಗೆ ಈ ಗೂಗಲ್ ಮ್ಯಾಪ್ಸ್ ಹಾಗೆ ಬದಲಾವಣೆ ಬಂದು ಈ ನ್ಯಾವಿಗೇಷನ್ ಟೆಕ್ನಾಲಜಿ ಬಂದು ಬಹಳ ವರ್ಷಗಳ ಹಿಂದೆ ಬಂದು ಬಳಸಲ್ಪಟ್ಟಿದ್ದು ಅದು ಉತ್ತಮ ಫಲಿತಾಂಶ ನೀಡಿತು. ಕೆಲವು ಸಂದರ್ಭಗಳಲ್ಲಿ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಮಾಡಲಾಗದ ಕೆಲವು ಅಸಾಮಾನ್ಯ ಪರಿಸ್ಥಿತಿಗಳಲ್ಲಿ ನ್ಯಾವಿಗೇಷನ್ ಟೆಕ್ನಾಲಜಿ ಇದ್ದರೆ ಮಾತ್ರ ಅವರಿಗೆ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ದಕ್ಷತೆಯಿಂದ ಮಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಅದು ಬಹಳ ಉಪಯುಕ್ತವಾಗಿದ್ದು ಜನರಿಗೆ ಉತ್ತಮ ಪ್ರಯೋಜನ ನೀಡುತ್ತದೆ. ಈ ನ್ಯಾವಿಗೇಷನ್ ಟೆಕ್ನಾಲಜಿ ಹಲವಾರು ಬಾರಿ ಅಪ್ಡೇಟ್ ಮಾಡಲಾದ ರೋಬೋಟಿಕ್ ಟೆಕ್ನಾಲಜಿ ಈಗ ಇನ್ನೂ ಹೆಚ್ಚು ಬಳಕೆಯಲ್ಲಿದೆ ಮತ್ತು ಒಂದು ತಂತ್ರಜ್ಞಾನ ಬರುತ್ತದೆ ಎಂದರೆ ಆ ತಂತ್ರಜ್ಞಾನವು ಜನರ ಆರೋಗ್ಯ ಮತ್ತು ನೋವನ್ನು ನಿವಾರಿಸಬೇಕು. ಆಗ ಮಾತ್ರ ಆ ತಂತ್ರಜ್ಞಾನಕ್ಕೆ ಉಚ್ಚ ಮಟ್ಟದ ಬೆಳವಣಿಗೆ ಎಂದು ಹೇಳಬಹುದು. ನಾನು ಇನ್ನೂ ಹಲವಾರು ವಿಡಿಯೋಗಳಲ್ಲಿ ಈ ಬಗ್ಗೆ ಹೇಳಿದ್ದೇನೆ. ಹಾಗಾದರೆ ಈ ರೋಬೋಟಿಕ್ ಟೆಕ್ನಾಲಜಿಯಿಂದ ನಿಮಗೆ ಏನು ಲಾಭ? ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಯಾಕೆ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆಯನ್ನು ನೀವು ಆಯ್ಕೆ ಮಾಡಬೇಕು? ಅದರ ಪ್ರಯೋಜನವೇನು? ಸಾಮಾನ್ಯ ಶಸ್ತ್ರಚಿಕಿತ್ಸೆ ಮತ್ತು ರೋಬೋಟಿಕ್ ಟೆಕ್ನಾಲಜಿಯ ಶಸ್ತ್ರಚಿಕಿತ್ಸೆಯ ನಡುವೆ ಏನು ದೊಡ್ಡ ವ್ಯತ್ಯಾಸವಿದೆ? ಯಾಕೆ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ?
ಸಂಧಿ ಬದಲಾವಣೆ ಮುಂದಿನ ಯುಗವಾಗಲಿದೆ ಎಂದು ನೋಡಿದಾಗ, ಈಗ ಒಂದು ಸಾಮಾನ್ಯ ಅಥವಾ ಒಂದು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಇರಲಿ, ಏನೋ ವ್ಯತ್ಯಾಸವಿದೆ. ಸಾಮಾನ್ಯವಾಗಿ ಒಂದು ಮೊಣಕಾಲು ಬಾಗಿದಾಗ ಇದೆ ಆ ತಿರುಗಿದ ಕಾಲು ಸಮಯದಲ್ಲಿ ಮಾಡಬೇಕು. ಆದ್ದರಿಂದ ಇದೇ ಒಂದು ಕಟ್ಟು ಬದಲಾಯಿಸಬೇಕು. ಕಟ್ಟು ಬದಲಾಯಿಸುವುದನ್ನು ಹೇಳುವುದಕ್ಕಿಂತ ಕಟ್ಟು ಬಂದು ಬದಲಾಯಿಸುವುದು ರಿಸರ್ ಮಾತನಾಡುತ್ತಾನೆ. ಉತ್ತಮ ಪದ ಕಟ್ಟು ಬದಲಾಯಿಸಬೇಕು ಎಂದು ಯೋಚಿಸುತ್ತಾರೆ. ಎಲ್ಲರೂ ಕಟ್ಟು ಕತ್ತರಿಸಿ ಬೇರೆ ಕಟ್ಟು ಸೇರಿಸಿ ಮುಚ್ಚುತ್ತಾರೆ. ಸೇರಿಸುವುದು ಕಾಲು ಇಡುವಂತೆ ಯೋಚಿಸುತ್ತಾರೆ. ಆದರೆ ಇದು ಕಟ್ಟು ಮಡಚಿ ವಿಸ್ತರಿಸುವಾಗ ಆ ಮೊಣಕಾಲಿನ ತೊಡೆ ಎಲುಬು ಮತ್ತು ಕಾಲು ಎಲುಬು ಒದೆಯುತ್ತವೆ ಅಲ್ಲವೇ? ಆ ಭಾಗದಲ್ಲಿ ಉರಿಯುವಿಕೆ ಉಂಟಾಗಿ ಬಿರುಕು ಬರುತ್ತದೆ. ಅದರಲ್ಲಿ ಹಾನಿ ಉಂಟಾಗಿ ಉರಿಯುವಿಕೆ ಉಂಟಾಗುತ್ತದೆ. ಆದ್ದರಿಂದ ಆ ಫೀವರ್ ಕ್ಯಾಪ್ಟನ್ನ ಕಾಲಿನ ಟಿವಿಯಲ್ಲಿ ಕೆಎಫ್ ಇದು ಎರಡೂ ಉರಿಯುವಿಕೆಯಿಂದ ಉಂಟಾಗುತ್ತದೆ ಮತ್ತು ಇದು ಫ್ಲೈಟ್ ಆಗುತ್ತದೆ. ಮಧ್ಯದಲ್ಲಿ ಬಂದು ಲೈಂಗಿಕತೆ ಇರುತ್ತದೆ. ಇದು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ. ಇದನ್ನು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಎಂದು ಕರೆಯುತ್ತಾರೆ. ಸಂಧಿಯನ್ನು ಪುನರ್ ನಿರ್ಮಿಸಿ ಅದನ್ನು ಪುನಃ ಸ್ಥಾಪನೆ ಮಾಡುತ್ತಾರೆ. ರಿಪ್ಲೇಸ್ಮೆಂಟ್ ಎಂದು ಹೇಳುವುದಕ್ಕಿಂತ ಪುನಃ ಸ್ಥಾಪನೆ ಎಂದು ಹೇಳಬಹುದು. ನೀವು ಕೇಳಿದರೆ ಪುನಃ ಸ್ಥಾಪನೆ ಎಂದು ಹೇಳಬಹುದು. ಮೂಳೆಗಳನ್ನು ಕಡಿತ ಮಾಡುವುದು ಇಲ್ಲ. ಅವರು ಮೂಳೆಗಳವರೆಗೆ ಆ ಗ್ಯಾಪ್ ಅನ್ನು ಸರಿಪಡಿಸಿ ಗುಂಡಿ ಮತ್ತು ಎತ್ತರದ ಭಾಗವನ್ನು ಸಮಾನವಾಗಿ ಮಾಡಿ ಸ್ಮೂತ್ ಮಾಡುತ್ತಾರೆ. ಹೀಗೆ ಇಲ್ಲಿ ಬಂದು ನೀ ರಿಪ್ಲೇಸ್ಮೆಂಟ್. ಇದರಲ್ಲಿ ಸಾಮಾನ್ಯವಾಗಿ ಮಾಡುವಾಗ ಒಂದು ಮೂಳೆ ಬಂದು ಆ ಭಾಗವನ್ನು ಕ್ಲೀನ್ ಮಾಡಿ, ಕೆಳಗೆ ಕ್ಲೀನ್ ಮಾಡಿ ನಂತರ ಯಾವ ಸೈಜ್ ಬರುತ್ತದೆ ಎಂದು ಅಳೆಯುತ್ತಾರೆ. ಕನ್ವೆನ್ಷನ್ ಟೆಕ್ನಿಕ್ ರೋಬೋಟಿಕ್ಸ್ನಲ್ಲಿ ಅದನ್ನು ತೆಗೆದುಹಾಕುವ ಮೊದಲು ಯಾವ ಸೈಜ್ ಬರುತ್ತದೆ. ಇದು ಹೇಗಿದ್ದರೆ ಸರಿಯಾಗಿ ಒಳಭಾಗ ಮತ್ತು ಹೊರಭಾಗ ಸಮತೋಲನವಾಗಿರುತ್ತದೆ, ಏರುಮೇರು ಇಲ್ಲದೆ ಹೇಗೆ ನೇರವಾಗಿರುತ್ತದೆ, ಹೇಗೆ ಏರುಮೇರು ಇಲ್ಲದೆ ಚೆನ್ನಾಗಿ ಬರುತ್ತದೆ ಎಂಬುದನ್ನು ಆ ಎಲುಬುಗಳನ್ನು ಕ್ಲೀನ್ ಮಾಡುವ ಮೊದಲು ತೀರ್ಮಾನಿಸಲಾಗುತ್ತದೆ. ಆದ್ದರಿಂದ ನನಗೆ ಇದು ಬೇಕು. ಇದನ್ನು ಯಾವುದಾದರೂ ಹೋಲಿಸಬೇಕಾದರೆ ಒಂದು ಮನೆ ಕಟ್ಟುತ್ತಿರುವಂತೆ, ಆ ಮನೆ ಕಟ್ಟುವಾಗ ಇಷ್ಟು ಕಟ್ಟಿದ ಮೇಲೆ ಇಲ್ಲಿ ಸ್ವಲ್ಪ ಈ ಕೋಣೆ ಇದ್ದರೆ ಚೆನ್ನಾಗಿರುತ್ತದೆ ಎಂದು ಯೋಚಿಸುತ್ತಾನೆ. ಆದರೆ ನಂತರ ಅದನ್ನು ಆರ್ಡರ್ ಮಾಡಲಾಗುವುದಿಲ್ಲ. ಈಗಿನ ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಒಂದು ಕಳ್ಳ ಅನಿಮೇಷನ್ ವಿಡಿಯೋ ಮನೆ ಕಟ್ಟಿದ ವ್ಯಕ್ತಿಯು ಒಳಗೆ ಹೋಗಿ ನೋಡುತ್ತಾನೆ. ಸಣ್ಣದಾಗಿ ನೋಡಿದರೆ ಮೇಲಿನಿಂದ ನೋಡಬೇಕು, ಅಪ್ಪ ಈ ಸ್ಥಳದಲ್ಲಿ ಇದ್ದರೆ ಚೆನ್ನಾಗಿರುತ್ತದೆ ಎಂದು ನಾವು ಯೋಚಿಸುತ್ತೇವೆ. ಅದಕ್ಕೆ ಮುಂಚೆ ನಾವು ಕಟ್ಟುವುದಿಲ್ಲ. ಕಟ್ಟುವ ಮೊದಲು ಇದನ್ನು ಆರ್ಡರ್ ಮಾಡಬಹುದು. ಇದು ಸಾಮಾನ್ಯವಾದ ಒಂದು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಗೆ ಮತ್ತು ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆಗೆ ಇರುವ ನಿಜವಾದ ವ್ಯತ್ಯಾಸ. ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಇಲ್ಲ. ಸಾಮಾನ್ಯ ಆಪರೇಷನ್ ಮಾಡುವುದನ್ನು ನೋಡಿದರೆ ತೊಡೆಗಳು ಇವೆ. ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆ ಆರಂಭಿಸುವಾಗ ಸಣ್ಣ ಹೋಲ್ಸ್ ಹಾಕುತ್ತಾರೆ. ಆ ಹೋಲ್ಸ್ ಹಾಕುವುದರಿಂದ ಎರಡು ಪರಿಣಾಮಗಳು ಉಂಟಾಗಬಹುದು. ಆ ಹೋಲ್ಸ್ ಎಲುಬಿನ ಮಜ್ಜೆಯಿಂದ ಆರಂಭವಾಗುತ್ತದೆ. ಅದರಿಂದ ರಕ್ತಸ್ರಾವ ಉಂಟಾಗಬಹುದು, ಲೀಡಿಂಗ್ ಆಗಬಹುದು. ಈ ಲೀಡಿಂಗ್ ರೋಬೋಟಿಕ್ಸ್ನಲ್ಲಿ ಇಲ್ಲ. ಆದ್ದರಿಂದ ರಕ್ತಸ್ರಾವ ಬಹಳ ಕಡಿಮೆ. ಆದ್ದರಿಂದ ರಕ್ತ ನಷ್ಟ ಇತ್ಯಾದಿ ರೋಬೋಟಿಕ್ಸ್ನಲ್ಲಿ ಇಲ್ಲ. ಎರಡನೇ ಪ್ರಮುಖ ಪರಿಣಾಮ ಒಂದು ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಯಲ್ಲಿ ಆ ಹೋಲ್ಸ್ ಹಾಕುವುದರಿಂದ ಪಟ್ಟಾ ಪಾಲಿಸಮ್ ಎಂಬ ಒಂದು ಅದ್ಭುತವಾದ ತುಂಬಾ ಅಪರೂಪದ ಸಮಸ್ಯೆ ಉಂಟಾಗಬಹುದು. ಅದರಿಂದ ಉಸಿರಾಟದ ತೊಂದರೆ ಉಂಟಾಗಿ ಉಸಿರಾಟದಲ್ಲಿ ಕಷ್ಟವಾಗಬಹುದು. ಈ ರೀತಿಯ ಸಮಸ್ಯೆಗಳು ಸಾಮಾನ್ಯ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಗೆ ಅವಕಾಶಗಳು ಕಡಿಮೆ, ಅದಕ್ಕಿಂತ ಕಡಿಮೆ ಅವಕಾಶವಿದೆ. ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ, ಹೌದು, ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಇದರಲ್ಲಿ ಖಂಡಿತವಾಗಿಯೂ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಉತ್ತಮವಾಗಿದೆ. ಈ ವಿಚಾರಗಳನ್ನು ಹೋಲಿಸುವಾಗ ಅಂದರೆ ಉತ್ತಮವಾಗಿದೆ ಮತ್ತು ಸ್ವಲ್ಪ ಓಪನ್ ಮಾಡುವುದು ಉತ್ತಮವಾಗಿದೆ. ಎಲುಬಿನಲ್ಲಿ ರಂಧ್ರ ಮಾಡದೇ ಇರುವುದಕ್ಕೆ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಸಂಬಂಧಿಸಿದೆ. ಮೂರನೆಯದು ಮುಖ್ಯವಾದುದು, ಸಣ್ಣ ಉಪಕರಣಗಳನ್ನು ಬಳಸಿಕೊಂಡು ನಾವು ಮಾಡುತ್ತೇವೆ. ಆದರೆ ಕನ್ವೆನ್ಷನ್ ದೊಡ್ಡ ಉಪಕರಣಗಳು.
ಆದ್ದರಿಂದ ದೊಡ್ಡದಾಗಿ ಮಾಡುತ್ತಾರೆ. ದೊಡ್ಡದಾಗಿ ಮಾಡುವಾಗ ದೊಡ್ಡ ಗಾಯ, ದೊಡ್ಡ ಮಾರ್ಗ. ಇಂತಹ ಸಮಸ್ಯೆಗಳು ಸಾಮಾನ್ಯ ಸಂಧಿ ಬದಲಾವಣೆ ಚಿಕಿತ್ಸೆಗೆ ಬರುತ್ತವೆ. ಇದು ಸಾಮಾನ್ಯ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಯನ್ನು ತಪ್ಪಿಸುವುದು ಉತ್ತಮ ಎಂದು ಹೇಳಲು ಸಾಮಾನ್ಯ ಸಂಧಿ ಬದಲಾವಣೆ ಶಸ್ತ್ರಚಿಕಿತ್ಸೆಯು ಉತ್ತಮವೇ. ತೊಂಬತ್ತೈದು ಶೇಕಡ ಯಶಸ್ಸು ನೀಡುವ ಶಸ್ತ್ರಚಿಕಿತ್ಸೆಯಲ್ಲಿ ಈ ಐದು ಪರ್ಸೆಂಟ್ ಇದೆ ನೋಡಿ. ಇದು ಮಾನವ ದೃಷ್ಟಿಕೋನಕ್ಕೆ ಮೀರಿದದ್ದು. ಇದು ತಾಯಿಯ ತಂತ್ರಜ್ಞಾನದಿಂದ ಮಾನವ ಮೆದುಳಿನೊಂದಿಗೆ ಸೇರಿ ಕೆಲಸ ಮಾಡುವಾಗ, ಕೈಗಳಂತೆ ಕೆಲಸ ಮಾಡುವಾಗ ಒಂದು ನೂರು ಶೇಕಡ ಫಲಿತಾಂಶ ನೀಡುತ್ತದೆ. ಆ ಒಂದು ನೂರು ಶೇಕಡ ಫಲಿತಾಂಶವು ಯಾವಾಗಲೂ ನೋವಿನೊಂದಿಗೆ ಇರಬಹುದು, ರಕ್ತಸ್ರಾವ ಉಂಟಾಗಬಹುದು ಮತ್ತು ಉಸಿರಾಟದ ತೊಂದರೆ ಉಂಟಾಗಬಹುದು. ರೋಬೋಟಿಕ್ಸ್ನಲ್ಲಿ ತುಂಬಾ ಕಡಿಮೆ. ನೀವು ಎಲ್ಲವನ್ನೂ ಪರಿಗಣಿಸಿದಾಗ ಖಂಡಿತವಾಗಿಯೂ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಉತ್ತಮ ಚಿಕಿತ್ಸೆ ಎಂದು ನಿರ್ಧರಿಸಿದ್ದೀರಿ. ಅದಕ್ಕಿಂತ ಮುಖ್ಯವಾದ ಒಂದು ವಿಷಯವೆಂದರೆ ನೀವು ಮೂಳೆಕಾಲನ್ನು ನೇರವಾಗಿ ಚಾಚಿದ್ದೀರಿ. ಚೆನ್ನಾಗಿದೆ. ಚಾಚುವಾಗಲೂ ನಡೆಯುವಾಗಲೂ ಚೆನ್ನಾಗಿದೆ. ಆದರೆ ಚಾಚುವುದರಿಂದ ಮುಂಚೆ ಮಡಚುವುದು ಇದೆ ನೋಡಿ, ಅದನ್ನು ಶೂನ್ಯ ಡಿಗ್ರಿ ಎಂದು ಕರೆಯುತ್ತಾರೆ. ಕಾಲನ್ನು ನೇರವಾಗಿ ಇಡುವುದು ಶೂನ್ಯ ಡಿಗ್ರಿ, ಮಡಚುವುದು ನಲವತ್ತು ಡಿಗ್ರಿ. ಆದರೆ ಶೂನ್ಯ ಎರಡು ಒಂಬತ್ತು ಟಿವಿಯಲ್ಲಿ ಏನಾದರೂ ಇದೆಯಾ ಎಂಬುದನ್ನು ನಮ್ಮ ಸಾಮಾನ್ಯ ಸಂಧಿ ಬದಲಾವಣೆ ಚಿಕಿತ್ಸೆಯಲ್ಲಿ ಅಳೆಯಲು ಸಾಧ್ಯವಿಲ್ಲ. ಇದುವರೆಗೆ ರೋಬೋಟಿಕ್ಸ್ ಕೂಡ ಬಹಳ ದೊಡ್ಡ ಪ್ರಗತಿ. ಶೂನ್ಯದಿಂದ ತೊಂಬತ್ತು ಡಿಗ್ರಿಗೆ ತಲುಪಲು ಮತ್ತು ಒಂದು ನೂರು ಡಿಗ್ರಿವರೆಗೆ ಕಾಲನ್ನು ಸಂಪೂರ್ಣವಾಗಿ ಮುರಿಯಲು ಎಷ್ಟು ಕಠಿಣವಾಗಿದೆ. ಎರಡೂ ಬದಿಗಳು ಸಮತೋಲನದಲ್ಲಿದೆಯೇ? ಮೂಳೆಕಾಲಿನ ಒಳಭಾಗ ಮತ್ತು ಹೊರಭಾಗವು ಸಮತೋಲನದಲ್ಲಿರಬೇಕು. ಈ ಪೈಲನ್ ಸ್ಕೈ ಫುಲ್ ರೇಂಜಸ್ ಮೋಡಿ ಎಂದು ನಾವು ಹೇಳುತ್ತೇವೆ. ಅಂದರೆ ಸಮತೋಲನದ ಪೂರ್ಣ ಶ್ರೇಣಿಯ ಚಲನೆ ಎಂದರೆ ಮೂಳೆಕಾಲನ್ನು ನೇರವಾಗಿ ಮಾಡಿ ಮಡಚುವುದು, ಮೊಣಕಾಲು ಮೇಲೆ ನಡೆಯಲು, ಕಾಲು ಮಡಚಲು, ಕುಳಿತು ವಿರೋಧಿಸಲು, ಈ ರೀತಿ ಕುಳಿತುಕೊಳ್ಳಿ. ನಾವು ನಡೆಯಲು, ಮೊಣಕಾಲು ಬಗ್ಗಿಸಲು, ಹಿಗ್ಗಿಸಲು ಎಲ್ಲ ಬದಿಗಳನ್ನು ಜೋಡಿಸಿದರೆ ಮಾತ್ರ ಸುತ್ತಿಗೆ ಎಳೆಯದ ಅಂಗಾಂಶದ ಒಂದು ಬದಿಯಲ್ಲಿ ರಷ್ಯಾ ಇದ್ದಿದ್ದರೆ ನಮಗೆ ಮೇಕೆ ನೋವು, ನಡೆಯುವಾಗ ದೆವ್ವದ ಶಬ್ದ ಅಥವಾ ಕಾಲು ಅಥವಾ ನಗರದಂತೆ, ಮತ್ತು ಈ ಸಮಸ್ಯೆಗಳು ಸಾಮಾನ್ಯ ಶಸ್ತ್ರಚಿಕಿತ್ಸೆಯಲ್ಲಿ ಬರುತ್ತವೆ. ಅದಕ್ಕಿಂತ ಬಹಳ ಕಡಿಮೆ ರೋಬೋಟಿಕ್ಸ್ ಇದೆ. ಈ ವಿಡಿಯೋ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಅತ್ಯುತ್ತಮ ಎಂದು ಹೇಳಲು ಅಲ್ಲ. ಇದು ಸಾಮಾನ್ಯವಾಗಿ ಸಂಧಿ ಬದಲಾವಣೆ ವಿಷಯದಲ್ಲಿ ತೊಂಬತ್ತೈದು ಶೇಕಡ ಯಶಸ್ವಿ ಶಸ್ತ್ರಚಿಕಿತ್ಸೆಯಾದರೂ ಆ ತೊಂಬತ್ತೈದರಿಂದ ಸುಮಾರು ಒಂದು ನೂರು ಶೇಕಡ ಫಲಿತಾಂಶ ನೀಡುವ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಇದಕ್ಕಿಂತ ಉತ್ತಮ ಎಂಬುದೇ ಈ ವಿಡಿಯೋದ ಮುಖ್ಯ ಉದ್ದೇಶ. ಇದು ರೋಬೋಟಿಕ್ಸ್ಗಾಗಿ. ಇದು ನಮ್ಮ ಹೇಳಿದಂತೆ ಇರಬಾರದು. ಇದು ವೈಜ್ಞಾನಿಕವಾಗಿ ಸಾಕ್ಷ್ಯಾಧಾರಿತವಾಗಿ ಹಲವಾರು ವೈಜ್ಞಾನಿಕ ಅಧ್ಯಯನಗಳು ಹೇಳುತ್ತವೆ. ಈಗಿರುವ ತಂತ್ರಜ್ಞಾನವನ್ನು ನಾವು ಹೇಗೆ ತಕ್ಷಣ ತಕ್ಷಣ ಅಪ್ಡೇಟ್ ಮಾಡುತ್ತೇವೆ, ಅದರಿಂದ ನಮಗೆ ಏನು ಪ್ರಯೋಜನವಿದೆ ಎಂದು ಯೋಚಿಸುತ್ತೇವೆ. ಆದ್ದರಿಂದ ಒಂದು ತಂತ್ರಜ್ಞಾನ ಬೆಳೆಯುವಾಗ ಅದರಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಇರುತ್ತವೆ. ಇದರಲ್ಲಿ ನೆಗೆಟಿವ್ ಕಡಿಮೆ ಮತ್ತು ಪಾಸಿಟಿವ್ ಹೆಚ್ಚು ಇರುವಾಗ ಅದನ್ನು ಸ್ವೀಕರಿಸಬೇಕು. ಹೀಗಾಗಿ ಇದು ಎಲ್ಲ ವೈದ್ಯಕೀಯ ವೈಜ್ಞಾನಿಕ ಅಧ್ಯಯನಗಳನ್ನು ಹೋಲಿಸಿ ಮಾಡಿದ ದಾಖಲೆ. ಆದ್ದರಿಂದ ಇದರಲ್ಲಿ ಯಾವುದೂ ರೋಬೋಟಿಕ್ಸ್ ಶಸ್ತ್ರಚಿಕಿತ್ಸೆ ಸಂಧಿ ಬದಲಾವಣೆ ಚಿಕಿತ್ಸೆಯ ಬಗ್ಗೆ ಯಾವುದೇ ಸಂಶಯವಿದ್ದರೆ ದಯವಿಟ್ಟು ತಡವಿಲ್ಲದೆ ಸಂಪರ್ಕಿಸಿ. ವಿವರವಾದ ವಿಡಿಯೋ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುತ್ತದೆ ಎಂದು ನೀವು ಭಾವಿಸಿದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಧನ್ಯವಾದಗಳು. ನಮಸ್ಕಾರ.